ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವರ್ಷ ಭೀಕರ ಬರ, ಮತ್ತೊಂದು ವರ್ಷ ಅತೀವ ಮಳೆ ಮತ್ತು ಪ್ರವಾಹ, ಕೆಲವೊಮ್ಮೆ ದಾಖಲೆ ಮಟ್ಟದ ಬಿಸಿಲು, ಮತ್ತೆ ಕೆಲವೊಮ್ಮೆ ಅಸಹನೀಯ ಚಳಿ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಒಂದೆಡೆ ಭಾರಿ ಮಳೆ ಪ್ರವಾಹ, ಇನ್ನೊಂದೆಡೆ ಬಿಸಿಲಿನ ಹೊಡೆತ, ಬರ, ಕೆಲವೆಡೆ ಚಳಿ ದಾಖಲೆಯನ್ನು ಮುರಿಯುವಷ್ಟು, ಮತ್ತೆ ಕೆಲವೆಡೆ ಚಂಡಮಾರುತದ ಅಬ್ಬರ. ಏಕೆ ಹೀಗೆ? ಇವೆಲ್ಲವೂ ಕೇವಲ ಪ್ರಕೃತಿಯ ಆಟವೇ ಅಥವಾ ಇದರ ಹಿಂದೆ ಇರುವ ಒಂದು ಅದೃಶ್ಯ ಶಕ್ತಿಶಾಲಿ ಹವಾಮಾನದ ಚಕ್ರವೇ? ಪೆಸಿಫಿಕ್ ಮಹಾಸಾಗರದ ಆಳದಲ್ಲಿ ನಿಧಾನವಾಗಿ ನಡೆಯುತ್ತಿರುವ ಒಂದು ಬದಲಾವಣೆ ಇಡೀ ಜಗತ್ತಿನ ಹವಾಮಾನವನ್ನೇ ತಿರುಗಿಸಬಲ್ಲ ಶಕ್ತಿಯಾಗಿದೆ. ಈ ಶಕ್ತಿಯಲ್ಲಿ ಮೂರು ಪ್ರಮುಖ ಹಂತಗಳಿದೆ: El Nino effect, La Nina effect ಮತ್ತು ನ್ಯೂಟ್ರಲ್ ಫೇಸ್. NASA ಎಚ್ಚರಿಸಿದೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದುರ್ಬಲ ಲಾ ನಿನೋ ಎಫೆಕ್ಟ್ ಅನ್ನು ರೂಪುಗೊಳ್ಳುವ ಸಾಧ್ಯತೆ ಇದೆ ಎಂದು. ಇದು ಏನು? ಇದು ಎಷ್ಟು ಅಪಾಯಕಾರಿ? ಭಾರತಕ್ಕೆ ಲಾಭವೇ ಅಥವಾ ನಷ್ಟವೇ? ಕೃಷಿಗೆ ಹೇಗೆ ಹೊಡೆತ ಬೀಳುತ್ತದೆ? ಚಳಿ, ಮಳೆ, ಚಂಡಮಾರುತ ಎಲ್ಲವೂ ಹೇಗೆ ಬದಲಾಗುತ್ತದೆ? ಹಾಗೂ ಎಲ್ನಿನೋ, ಲಾನಿನೋ, ನ್ಯೂಟ್ರಲ್ ಫೇಸ್ ಎಂದರೇನು ಎಂದು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋಗೆ ಹೋಗುವ ಮೊದಲು ನೀವಿನ್ನು story hunter YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಪೆಸಿಫಿಕ್ ಮಹಾಸಾಗರದ ಭೂ ಮಧ್ಯಮ ವೃತ್ತದ ಮೇಲ್ಮೈ ನೀರಿನ ತಾಪಮಾನದ ಏರಿಳಿತ, ಇದನ್ನು ಇ ಎನ್ ಎಸ್ ಒ ಎಂದು ಕರೆಯುತ್ತಾರೆ. ಈ ಸಾಗರದಲ್ಲಿ ಆಗುವ ಬದಲಾವಣೆಯನ್ನೇ ಎಲ್ನಿನೋ, ಲಾನಿನೋ ಮತ್ತು ನ್ಯೂಟ್ರಲ್ ಫೇಸ್ ಎಂದು ಕರೆಯಲಾಗುತ್ತದೆ. ಈ ಇ ಎನ್ ಎಸ್ ಒದಲ್ಲಿ ಏನು ಬದಲಾಗುತ್ತದೆ ಎಂದು ನಾವು ನೋಡುವುದಾದರೆ, ಪೆಸಿಫಿಕ್ ಮಹಾಸಾಗರದ ಸಮುದ್ರದ ಮೇಲ್ಮೈ ಉಷ್ಣತೆ, ಪೂರ್ವದಿಂದ ಪಶ್ಚಿಮಕ್ಕೆ ಬೀಸುವ ವ್ಯಾಪಕ ಗಾಳಿ, ಮಳೆ ವಿತರಣೆಯ ಮಾದರಿ ಮತ್ತು ಗಾಳಿಯ ಒತ್ತಡ, ಏರ್ ಪ್ರೆಷರ್, ಈ ಎಲ್ಲ ಬದಲಾವಣೆಗಳು ಇಡೀ ಭೂಮಿಯ ಹವಾಮಾನ ವ್ಯವಸ್ಥೆಯನ್ನೇ ಪ್ರಭಾವಗೊಳಿಸುತ್ತವೆ. ಎಲ್ನಿನೋ ಇದನ್ನು ನಾವು ಸರಳವಾಗಿ ನೋಡುವುದಾದರೆ, ಪೆಸಿಫಿಕ್ ಮಹಾಸಾಗರದ ಮಧ್ಯೆ ಮತ್ತು ಪೂರ್ವ ಭಾಗದಲ್ಲಿ ಸಮುದ್ರದ ನೀರು ಸಾಮಾನ್ಯಕ್ಕಿಂತ ಹೆಚ್ಚು ಬಿಸಿಯಾಗುವ ಸ್ಥಿತಿ, ಇದನ್ನೇ ಎಲ್ನಿನೋ ಎಂದು ಕರೆಯುತ್ತಾರೆ. ಇದನ್ನು ಏಕೆ ಎಲ್ನಿನೋ ಎಂದು ಕರೆಯುತ್ತಾರೆ ಎಂದು ನಾವು ನೋಡುವುದಾದರೆ, ಈ ಸ್ಥಿತಿಯನ್ನು ಮೊದಲು ದಕ್ಷಿಣ ಅಮೆರಿಕದ ಮೀನುಗಾರರು ಗಮನಿಸಿದ್ದರು. ಕ್ರಿಸ್ಮಸ್ ಸಮಯದಲ್ಲಿ ಕಾಣಿಸಿಕೊಳ್ಳುತ್ತಿದ್ದುದರಿಂದ ಇದನ್ನು ಎಲ್ನಿನೋ, ಸ್ಪ್ಯಾನಿಷ್ನಲ್ಲಿ ಮಗ ಯೇಸು ಎಂದು ಹೆಸರಿಟ್ಟಿದ್ದರು. ಈ ಎಲ್ನಿನೋ ಸಮಯದಲ್ಲಿ ಏನಾಗುತ್ತದೆ ಎಂದು ನಾವು ನೋಡುವುದಾದರೆ, ವ್ಯಾಪಕ ಗಾಳಿ ದುರ್ಬಲವಾಗುತ್ತದೆ, ಬಿಸಿ ನೀರು ಪೂರ್ವದ ಕಡೆ ಜಮವಾಗುತ್ತದೆ, ಮಳೆ ಮಾದರಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಇನ್ನು ಸ್ನೇಹಿತರೆ, ಲಾನಿನೋ ಎಂದರೆ ಎಲ್ನಿನೋಗೆ ಸಂಪೂರ್ಣ ವಿರುದ್ಧ ಸ್ಥಿತಿ. ಪೆಸಿಫಿಕ್ ಮಹಾಸಾಗರದ ಮಧ್ಯೆ ಮತ್ತು ಪೂರ್ವ ಭಾಗದಲ್ಲಿ ಸಮುದ್ರದ ಮೇಲ್ಮೈ ಉಷ್ಣತೆ ಸಾಮಾನ್ಯಕ್ಕಿಂತ ಕಡಿಮೆಯಾಗುವುದು, ಅದೇ ಲಾನಿನೋ ಎಫೆಕ್ಟ್. ಲಾನಿನೋ ಎಫೆಕ್ಟ್ನಿಂದ ಸಮುದ್ರದಲ್ಲಿ ಏನಾಗುತ್ತದೆ ಎಂದು ನಾವು ನೋಡುವುದಾದರೆ, ವ್ಯಾಪಕ ಗಾಳಿಗಳು ಪ್ರಬಲಗೊಳ್ಳುತ್ತವೆ, ತಣ್ಣಗಿನ ನೀರು ಪೂರ್ವ ಭಾಗದಲ್ಲಿ ಹರಡುತ್ತದೆ, ಮಳೆ ಪಶ್ಚಿಮ ಭಾಗಗಳಿಗೆ ಸರಿಯುತ್ತದೆ. ಇನ್ನು ನ್ಯೂಟ್ರಲ್ ಫೇಸ್ ಅನ್ನು ನಾವು ನೋಡುವುದಾದರೆ, ಇದು ಎಲ್ಲಿನೋನೂ ಅಲ್ಲ, ಲಾನಿನೋನೂ ಅಲ್ಲ, ಅಂದರೆ ಸಮುದ್ರದ ಉಷ್ಣತೆ, ಗಾಳಿಯ ಚಲನೆ, ಮಳೆಯ ಹಂಚಿಕೆ ಎಲ್ಲವೂ ಸಾಮಾನ್ಯ ಸ್ಥಿತಿಯಲ್ಲಿಯೇ ಇರುತ್ತದೆ. ನ್ಯೂಟ್ರಲ್ ಫೇಸ್ ಪರಿಣಾಮಗಳನ್ನು ನಾವು ನೋಡುವುದಾದರೆ ಹವಾಮಾನ ಹೆಚ್ಚು ಸ್ಥಿರವಾಗಿರುತ್ತದೆ, ಮಳೆಯ ಅತಿರೇಕಗಳು ಕಡಿಮೆಯಾಗಿರುತ್ತದೆ, ಕೃಷಿಗೆ ಹೇಳಿ ಮಾಡಿಸಿದ ಪರಿಸ್ಥಿತಿ ಇರುತ್ತದೆ. ಆದರೆ ಹವಾಮಾನ ಬದಲಾವಣೆಯ ಕಾರಣದಿಂದ ನ್ಯೂಟ್ರಲ್ ಫೇಸ್ ಕೂಡ ಇತ್ತೀಚೆಗೆ ಅಸ್ಥಿರವಾಗುತ್ತಿದೆ. NASA ಹೇಳುವಂತೆ ಜಾಗತಿಕ ತಾಪಮಾನಗಳ ಏರಿಕೆ, ಸಾಗರಗಳಲ್ಲಿ ಹೆಚ್ಚಿದ ಬಿಸಿಲು ಇ ಎನ್ ಎಸ್ ಒ ಚಕ್ರವನ್ನು ಹೆಚ್ಚು ಅಸ್ಥಿರಗೊಳಿಸುತ್ತಿದೆ. ಇದರಿಂದಾಗಿ ಎಲ್ಲಿನೋ ಕೂಡ ಹೆಚ್ಚು ತೀವ್ರ, ಲಾನಿನೋ ಕೂಡ ಹೆಚ್ಚು ಅನಿಶ್ಚಿತ, ನ್ಯೂಟ್ರಲ್ ಫೇಸ್ ಕೂಡ ಸುರಕ್ಷಿತ ಅಲ್ಲ ಎನ್ನುವ ಪರಿಸ್ಥಿತಿಗೆ ಬಂದಿದ್ದೇವೆ. ಇನ್ನು ಎಲ್ಲಿನೋ ಸಮಯದಲ್ಲಿ ಮಳೆ ಕೊರತೆ, ಬೆಳೆ ನಷ್ಟ, ರೈತರಿಗೆ ಸಂಕಷ್ಟ. ಲಾನಿನೋ ಸಮಯದಲ್ಲಿ ಉತ್ತಮ ನೀರು, ಉತ್ತಮ ಬೆಳೆ ಬೆಳವಣಿಗೆ, ಆಹಾರ ಉತ್ಪಾದನೆ ಹೆಚ್ಚಳ, ಅತಿ ಮಳೆಯಾದರೆ ಬೆಳೆ ಹಾನಿ, ಕೀಟ ರೋಗಗಳ ಹೆಚ್ಚಳ ಈ ಎಲ್ಲವನ್ನೂ ಹೆಚ್ಚಿಸುತ್ತವೆ. ಸ್ನೇಹಿತರೆ, ಇ ಎನ್ ಎಸ್ ಒ ಭೂಮಿಯ ಹವಾಮಾನದ ಹೃದಯ. ಎಲ್ಲಿನೋ ಬರ ಮತ್ತು ಬಿಸಿಲು, ಲಾನಿನೋ ಮಳೆ ಮತ್ತು ಚಳಿ, ನ್ಯೂಟ್ರಲ್ ಫೇಸ್ ಸಮತೋಲನವಾಗಿರುತ್ತದೆ. ಹವಾಮಾನ ಬದಲಾವಣೆ ಈ ಎಲ್ಲವನ್ನೂ ಅಸ್ಥಿರಗೊಳಿಸುತ್ತದೆ. ಸ್ನೇಹಿತರೆ, ಈ ಬಾರಿ NASA ಮತ್ತು ಎನ್ಒಎಎಗಳು ಹೇಳುವಂತೆ ಲಾನಿನೋ ಎಫೆಕ್ಟ್ಗಳು ಇರಲಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯದಿಂದ ಅಂತ್ಯದವರೆಗೆ ಪೆಸಿಫಿಕ್ ಮಹಾಸಾಗರದಲ್ಲಿ ತಣ್ಣಗಿನ ನೀರಿನ ಸ್ಥಿತಿ ಕಾಣಿಸಿಕೊಳ್ಳುತ್ತಿದೆ. ಇದು ದುರ್ಬಲ ಲಾನಿನೋಗೆ ಸೂಚನೆಯಾಗಿದೆ. NASA ತಿಳಿಸುತ್ತಿರುವ ಮುಖ್ಯ ಅಂಶಗಳನ್ನು ನಾವು ನೋಡುವುದಾದರೆ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಲಾನಿನೋ ಬೆಳೆಯುವ ಸಾಧ್ಯತೆ ಹೆಚ್ಚು ಇದೆ. ಇದು ತೀವ್ರವಾಗಿಲ್ಲ, ದುರ್ಬಲ ಸ್ವರೂಪವಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಚಳಿಗಾಲದ ಮೇಲೆ ಸ್ಪಷ್ಟ ಪರಿಣಾಮ ಬೀರುತ್ತದೆ. ಹವಾಮಾನ ಬದಲಾವಣೆಯ ಕಾರಣದಿಂದ ಪರಿಣಾಮಗಳು ಅಸಾಮಾನ್ಯವಾಗಿರಬಹುದು. ಇನ್ನು ನಾವು ಈ ದುರ್ಬಲ ಲಾನಿನೋ ಎಂದರೇನು ಎಂದು ನಾವು ನೋಡುವುದಾದರೆ, ಲಾನಿನೋದಲ್ಲಿ ಮೂರು ರೀತಿಯಾಗಿರುತ್ತದೆ: ದುರ್ಬಲ ಲಾನಿನೋ, ಮಧ್ಯಮ ಲಾನಿನೋ ಮತ್ತು ತೀವ್ರ ಲಾನಿನೋ. ದುರ್ಬಲ ಲಾನಿನೋದಲ್ಲಿ ಸಮುದ್ರದ ತಾಪಮಾನ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿರುತ್ತದೆ, ಪರಿಣಾಮಗಳು ನಿಧಾನವಾಗಿರುತ್ತದೆ, ವಿಪತ್ತುಗಳ ಪರಿಣಾಮ ಕಡಿಮೆಯಾಗಿರುತ್ತದೆ. ಮಧ್ಯಮ ಲಾನಿನೋ ಸ್ಪಷ್ಟ ಹವಾಮಾನದ ಬದಲಾವಣೆಯಾಗಿದೆ, ಮಳೆ, ಚಳಿಯ ಹೆಚ್ಚಳವಾಗುತ್ತದೆ. ಮತ್ತು ಕೊನೆಯದಾಗಿ ತೀವ್ರ ಲಾನಿನೋ, ಇದು ಭೀಕರ ಪ್ರವಾಹ, ದೊಡ್ಡ ಚಂಡಮಾರುತ, ಜಾಗತಿಕ ಆಹಾರ ಬಿಕ್ಕಟ್ಟನ್ನು ಉಂಟುಮಾಡುತ್ತದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಲಾನಿನೋ ದುರ್ಬಲ ಹಂತ. ಇದರ ಅರ್ಥ ಅಪಾಯ ಇಲ್ಲ ಅಂತಲ್ಲ, ಆದರೆ ನಿಯಂತ್ರಿತ ಪರಿಣಾಮಗಳು ಬೇಕು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಚಳಿಗಾಲದ ಮೇಲೆ ಇದರ ಪರಿಣಾಮ ಬೀರುತ್ತದೆ. ಏಷ್ಯಾ ಮತ್ತು ಭಾರತದ ಪರಿಣಾಮವನ್ನು ನಾವು ನೋಡುವುದಾದರೆ, ಈ ದುರ್ಬಲ ಲಾನಿನೋ ಇಂದ ಸಾಮಾನ್ಯವಾಗಿ ಭಾರತಕ್ಕೆ ಉತ್ತಮ ಮಳೆಯಾಗುವ ನಿರೀಕ್ಷೆಗಳಿದೆ. ದಕ್ಷಿಣ ಭಾರತದಲ್ಲಿ ಹೆಚ್ಚು ಮಳೆ, ಉತ್ತರ ಪೂರ್ವ ಭಾಗದಲ್ಲಿ ಉತ್ತಮ ಮಳೆಯ ಪರಿಣಾಮ, ಕೃಷಿಗೆ ಅನುಕೂಲಕರವಾದ ಪರಿಸ್ಥಿತಿ. ಆದರೆ ಅಪಾಯವೂ ಇದೆ. ಕೆಲವು ರಾಜ್ಯಗಳಲ್ಲಿ ಅತೀವ ಮಳೆಯಾಗುವ ಸಂಭವ, ನದಿಗಳು ಉಕ್ಕಿ ಹರಿಯುವ ಸಾಧ್ಯತೆ ಇದೆ, ನಗರ ಪ್ರವಾಹಗಳು ಏಳುವ ಸಾಧ್ಯತೆ ಇದೆ. ಈಗಾಗಲೇ ನಾವು ಅತೀವ ಚಳಿಯನ್ನು ಎದುರಿಸುತ್ತಿದ್ದೇವೆ. ಈ ಚಳಿಯ ಕಾರಣವೂ ಲಾನಿನೋನೇ ಆಗಿದೆ.
ದುರ್ಬಲ ಲಾನಿನೋಯಿಂದಾಗಿ ಭತ್ತ, ಜೋಳ, ಕಬ್ಬು ಬೆಳೆಗಳಿಗೆ ಉತ್ತಮ ನೀರು, ಭೂಗರ್ಭ ಜಲದ ಮಟ್ಟ ಹೆಚ್ಚಳ, ರೈತರಿಗೆ ಆದಾಯ ಹೆಚ್ಚುವ ಸಾಧ್ಯತೆ ಇದೆ. ಇನ್ನು ನಾವು ಇದರ ಸವಾಲುಗಳನ್ನು ನೋಡುವುದಾದರೆ ಅತೀವ ಮಳೆಯಿಂದ ಬೆಳೆ ನಾಶ, ಕೀಟ ರೋಗಗಳ ಹೆಚ್ಚಳ. ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಏಷ್ಯಾವನ್ನು ನಾವು ನೋಡುವುದಾದರೆ ಆಸ್ಟ್ರೇಲಿಯಾದಲ್ಲಿ ಹೆಚ್ಚು ಮಳೆ, ಇಂಡೋನೇಷ್ಯಾ, ಪೆಸಿಫಿಕ್ನಲ್ಲಿ ಪ್ರವಾಹದ ಅಪಾಯ, ಚಂಡಮಾರುತಗಳ ಸಂಖ್ಯೆ ಹೆಚ್ಚಾಗಬಹುದು. NASA ವಿಶೇಷವಾಗಿ ಹೇಳುವುದೇನೆಂದರೆ ಜಾಗತಿಕ ತಾಪಮಾನದ ಏರಿಕೆ ಇಎನ್ಎಸ್ಒ ಚಕ್ರವನ್ನು ಅಸ್ಥಿರಗೊಳಿಸುತ್ತಿದೆ. ದುರ್ಬಲ ಲಾನಿನೋ ಇದ್ದರೂ ಕೆಲ ಪ್ರದೇಶಗಳಲ್ಲಿ ತೀವ್ರ ಪರಿಣಾಮ, ಇನ್ನು ಕೆಲ ಕಡೆ ಪರಿಣಾಮವೇ ಇಲ್ಲ. ಇದು ಅಪ್ರತ್ಯಕ್ಷಿತ ಹವಾಮಾನದ ಯುಗವಾಗಿದೆ. ಸ್ನೇಹಿತರೆ, ಇಎನ್ಎಸ್ಒ ಒಂದು ಹವಾಮಾನ ಚಕ್ರ ಮಾತ್ರ ಅಲ್ಲ, ಅದು ಮಾನವ ಜೀವನದ ಕೃಷಿ, ಆಹಾರ ಮತ್ತು ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿಶಾಲಿ ವ್ಯವಸ್ಥೆಯಾಗಿದೆ. ಪ್ರಕೃತಿ ನಮಗೆ ಸೂಚನೆಗಳನ್ನು ನೀಡುತ್ತಿದೆ, ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದೇ ನಮ್ಮ ಭವಿಷ್ಯದ ಸುರಕ್ಷತೆಯಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ದುರ್ಬಲ ಲಾನಿನೋಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಚಳಿಗಾಲದ ಮೇಲೆ ಪ್ರಭಾವ ಬೀರುತ್ತದೆ. ಭಾರತಕ್ಕೆ ಸಾಮಾನ್ಯವಾಗಿ ಲಾಭ, ಆದರೆ ಅತೀವ ಮಳೆಯ ಅಪಾಯವೂ ಇದೆ. ಹವಾಮಾನ ಬದಲಾವಣೆಯ ಪರಿಸ್ಥಿತಿಗಳು ಅನಿಶ್ಚಿತವಾಗಿರುತ್ತದೆ. ಈ ಬಾರಿಯ ಲಾನಿನೋ ದುರ್ಬಲವಾಗಿರಬಹುದು, ಆದರೆ ಅದರ ಸಂದೇಶ ಬಲವಾಗಿದೆ: ಪ್ರಕೃತಿಯ ಜೊತೆ ಸಮತೋಲನದಲ್ಲಿಯೇ ಬದುಕಬೇಕು ಎಂದು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.